ನಮಸ್ಕಾರ, Prajarajya Kannada Newsಗೆ ಸ್ವಾಗತ. HUKKERI ಪೊಲೀಸರಿಂದ ಜನಸ್ನೇಹಿ ಕಾರ್ಯಕ್ರಮ. ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಲು ಹುಕ್ಕೇರಿ ಪೊಲೀಸ್ ಠಾಣೆಯ ಪೊಲೀಸರಿಂದ ವಿನೂತನ ಜನಸ್ನೇಹಿ ಕಾರ್ಯಕ್ರಮ. ಇಂದು ಹುಕ್ಕೇರಿ ಪಟ್ಟಣದ ಹಳ್ಳದಕೇರಿಯಲ್ಲಿ ಈ ಜನಸ್ನೇಹಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಾರ್ವಜನಿಕರ ಆ ಸಮಸ್ಯೆ ತೊಂದರೆಗಳನ್ನು ಆಲಿಸಿದ ಹುಕ್ಕೇರಿ ಪೊಲೀಸ್ ಠಾಣೆಯ ಪೊಲೀಸರು. ಈ ಸಂದರ್ಭದಲ್ಲಿ CPI Mahantesh Basapur, PSI SC Mathapati, ಸಿಬ್ಬಂದಿಗಳಾದ ಮಂಜುನಾಥ್ ಕಪೂರ್, ರವಿ ಡಂಗ್, ಚನ್ನಗೌಡ ಪಾಟೀಲ್, ಅರ್ಜುನ್ ಮಸಗುಪ್ಪಿ ಸೇರಿದಂತೆ ಹುಕ್ಕೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಹಾಗೂ ಹುಕ್ಕೇರಿ ಪಟ್ಟಣದ ಹಳ್ಳದಕೇರಿ ಸಾರ್ವಜನಿಕರು ಈ ಒಂದು ಪೊಲೀಸರ ಜನಸ್ನೇಹಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಜನ ಏ ಎಲ್ಲಿ ಸಾಹೇಬ್ರ ನಮ್ಮ ಕೋರ್ಟಿಗೆ ಇರ್ತದನು, ಇದಕ್ಕೆ ಎಲ್ಲಿ ಬರ್ನು? ಹಾಂ, ನೀವೆಲ್ಲ ಅದೆಲ್ಲಾನು ಈಗ ಸಹಿ ಮಾಡ್ತೇನೆ ಅಂದ್ರೆ ಎಲ್ಲ ಕೋರ್ಟಿಗೆ ಹೋಗೋದಿರೋದಿಲ್ಲ. ನಿಮಗೆ ಬೇಕಾದಂಥ ಉಪಕಾರಕ್ಕೆ ಆಗುವಂಥ ಕೆಲಸಗಳು ಅಂತ ಅದಕ್ಕೆ ಸಹಿ ಮಾಡಬೇಕಲ್ಲ. ಅದಕ್ಕೆ ಪೊಲೀಸರಿಂದ ಭಯ ಪಡಬೇಡ್ರಿ ಒಟ್ಟ. ಪೊಲೀಸರು ಏನು ಬರ್ತಾರಲ್ಲ, ನಿಮ್ಮ ಮನೆಗೆ ಬರ್ತಾರಲ್ಲ, ಬಂದಾಗ ಅವ್ರಿಗೆ ಇಷ್ಟ ಏನು ಮಾಹಿತಿ ಕೇಳ್ತಾರಲ್ಲ, ಸರ್ಕಾರ ನಿಮ್ಗೆ ಒಳ್ಳೇದಕ್ಕಾಗೆ ಮಾಡ್ಯದ ಅದನ್ನ. ಅದಕ್ಕೆ ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಈಗ ಅವ್ರು ಹೇಳ್ದಂಗೆ ಡಿಜಿಟಲ್ ಹೆಸರು ಪ್ರಕಾರ ನೀವು ಏನೇನೋ ಮೊಬೈಲ್ದಾಗ ವಾಟ್ಸಪ್ಪು, ಚಾಟಿಂಗು, ಇನ್ಸ್ಟಾಗ್ರಾಮು ಏನೇನೋ ನಿಮ್ಮ ಅದ್ರಾಗ ಮಾಡೋದು.
ಎಲ್ಲ ನಿಮ್ಮ ಹೋಗ್ತಾವೆ. ಅದೆಲ್ಲ ಹೋಗ್ಬಾರ್ದು. ಹಂಗೆ ಏನಾದರೂ ಇಮಿಡಿಯೇಟ್ ಹೋದ ತಕ್ಷಣ 1930ಕ್ಕೆ ನೀವೇನು ಮಾಡಬೇಕು? ಇಮಿಡಿಯೇಟ್ ಕಾಲ್ ಮಾಡಿ ಅದನ್ನ ಸೀಸ್ ಮಾಡಬೇಕು. ಅಂದ್ರೆ ಅದನ್ನ ಅಲ್ಲೇ ತಡೆ ಹಿಡಿತಾರು. ನಮ್ಮ ಇಮಿಡಿಯೇಟ್ ಸ್ಟೇಷನ್ಗೆ ಬರಬೇಕು. ಸ್ಟೇಷನ್ಗೆ ಬಂದ ತಕ್ಷಣ ಅದನ್ನ FIR ಮಾಡ್ತೀವಿ. FIR ಮಾಡಿಬಿಟ್ಟು ಅದನ್ನ ನಾವು ಸಂಬಂಧಪಟ್ಟ ಬ್ಯಾಂಕಿಗೆ ಲೆಟರ್ ಹೊಡೆದ್ಬಿಟ್ಟು ನಿಮ್ಮ ನಿಮ್ಮ ಅಮೌಂಟ ನಿಮ್ಗೆ ವಾಪಸ್ ಬರುವಂಗೆ ನಾವು ಮಾಡ್ತೇವೆ. ಇದು ಒಂದನೇ ಕೆಲಸ. ಇನ್ನು ಇದ ನಮೂನಿ ಹಿಂಗೆ ಬೇರೆ ಬೇರೆ ಅದಾವು. ಆಮೇಲೆ ನೀವು ಎಲ್ಲೇ ಹೊರಗಡೆ ಹೋಗ್ಬೇಕಾತಂದ್ರೆ ನೀವು ಒಂದು ದಿವಸ, 2 ದಿವಸ.